ಏನು ಕಾಣ್ತಲ್ಲ.
ಸ್ವಲ್ಪ ಮುಂದೆ ಬಮ್ಮ.
ನಾನು ಒಪ್ಕೊಳ್ಳೋಕ್ಕೆ ಎರಡು ಬಹಳ ಬಲವಾದ ಕಾರಣ ಇದೆ. ಒಂದು, I think ಒಂದು ಹತ್ತು ಹನ್ನೆರಡು ವರ್ಷದ ಕೆಳಗಡೆಗೆ ರಾಘಣ್ಣ ಒಂದು ಕ್ರಿಕೆಟ್ ಮ್ಯಾಚ್ ನಡಿಬೇಕಾದ್ರೆ, ಅಭಿ ನೀನು ಅಪ್ಪು ಜೊತೆ ಒಂದು ಪಾತ್ರ ಮಾಡಬೇಕು, ತುಂಬ ಇಂಪಾರ್ಟೆಂಟ್ ರೋಲ್ ಅದು ನಿನಗೆ. ಸೊ I said ನಾನು ಓಕೆ, ಅಯ್ಯೋ ಡೆಫಿನೆಟ್ಲಿ ಅವ್ರ ಜೊತೆ ನಾನು ಆ್ಯಕ್ಟ್ ಮಾಡಿಲ್ಲ, ಮಾಡಬೇಕು ಅಂತ. ಆಮೇಲೆ ಅದು ಏನಾಯ್ತು ಗೊತ್ತಿಲ್ಲ, ಅದು ಹಾಗೆ ಫೇಡ್ ಔಟ್ ಆಯ್ತು ಅನ್ಕೋತೀನಿ I think. ಆಗ ನನಗೊಂದು ಎಲ್ಲೋ ಒಂದು ಸಣ್ಣ ಕೊರಗಿತ್ತು, ಅಪ್ಪು ಜೊತೆ ಆ್ಯಕ್ಟ್ ಮಾಡಬೇಕಾಗಿತ್ತು, ನಾನು ಮಾಡಿಲ್ಲ. ಯಾಕಂದರೆ ಅಪ್ಪಾಜಿ ಜೊತೆ ಆ್ಯಕ್ಟ್ ಮಾಡಿದ್ದೀನಿ, ಶಿವಣ್ಣ ಜೊತೆ ಆ್ಯಕ್ಟ್ ಮಾಡಿದ್ದೀನಿ, ಅಪ್ಪು ಜೊತೆ ಮಾಡಬೇಕಾಗಿತ್ತು, ರಾಘಣ್ಣ ಜೊತೆಗೂ ಮಾಡಬೇಕಾಗಿತ್ತು, ಆಗಿರಲಿಲ್ಲ. ಈ ಒಂದು ಹಾಗೆ ಪೆಂಡಿಂಗ್ ಆಗಿರೋ ಟೈಮಲ್ಲಿ ನಮ್ಮ ಎರಡು ವರ್ಷ ಕೆಳಗೆ ನಮ್ಮ ಮೋಹನ್ ಬಂದು ನಾನು ಮೀಟ್ ಮಾಡಿದ್ರು. ಸರ್, ಈ ಒಂದು ಪಿಕ್ಚರ್ ಮಾಡ್ತಾ ಇದ್ದೀನಿ, ಪುನೀತ್ ನಿವಾಸ ಅಂತಿದ್ದಂಗೆ ನಂಗೆ ಸ್ವಲ್ಪ ಖುಷಿ ಆಯ್ತು. ಓಕೆ, ಅವ್ರ ಜೊತೆ ಆ್ಯಕ್ಟ್ ಮಾಡಿಲ್ಲ ಅಂದ್ರು ಅವ್ರ ಹೆಸರಿರೋ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡೋ ಅವಕಾಶ ಬರ್ತಾ ಇದೆಯಲ್ಲ ಅಂತ. ಆಗ ಒಂದು ಕತೆ ಹೇಳಿದ್ರು ನನಗೆ ಟೂ ಇಯರ್ಸ್ ಬ್ಯಾಕು ಒಂದು ದೇವಸ್ಥಾನದಲ್ಲಿ ಹೇಳಿದ್ರು. ಓಕೆ, ಚೆನ್ನಾಗಿತ್ತು. ಶೆಡ್ಯೂಲ್ ಪ್ಲಾನ್ ಮಾಡಿದ್ರು. ಮತ್ತೆ ಫೋನ್ ಮಾಡಿದ್ರು, ಸರ್ ಶೆಡ್ಯೂಲ್ ಕ್ಯಾನ್ಸಲ್ ಆಗಿದೆ, ಆ ಕತೆ ನಾನು ಇನ್ನೂ ಸ್ವಲ್ಪ ಪಾಲಿಶ್ ಮಾಡ್ತಾ ಇದ್ದೀನಿ. ಓಕೆ ಸರ್ ಮಾಡಿ. ಮತ್ತೊಂದ್ಸಲಿ ಬಂದರು, ಮತ್ತೊಂದ್ಸಲಿ ಶೆಡ್ಯೂಲ್ ಹಾಕಿದ್ರು, ಮತ್ತೊಂದು ಒಂದು ವರ್ಷದ ಕತೆ ಹೇಳಿದ್ರು. ಸರ್ ನಿಮ್ಮ ಪಾತ್ರ ಹೀಗೆ ಹೀಗೆ ಹಾಗೆ. ಓಕೆ, ಅದು ಕ್ಯಾನ್ಸಲ್ ಮಾಡಿದ್ರು. ಇಲ್ಲ ಸರ್, ನನ್ನ ಕತೆ ಹ್ಯಾಪಿ ಆಗ್ತದೆ, ನಂಗೆ ಏನೋ ಮನ್ಸಿಗೆ ಖುಷಿ ಬರ್ತಾ ಇಲ್ಲ, ನಾನು ಮಾಡಬೇಕು ನನಗೆ ಇದಾಗಿದ್ದು ಯಾಕೆ ಇಷ್ಟು ಹೇಳ್ತೀನಿ ಅಂತ ಆಮೇಲೆ ಹೇಳ್ತೀನಿ. ಅದಾದ್ಮೇಲೆ ಮತ್ತೆ ಈಗ ರೀಸೆಂಟಾಗಿ ಬಂದು ನವಂಬರ್ ಶೂಟಿಂಗ್ ಮಾಡೋಣ ಸರ್ ಅಂದರು. ನವಂಬರ್ ಓಕೆ ಆಯ್ತು ಮಾಡೋಣ. ಡಿಸೆಂಬರ್ ಜಾನ್ವರಿ ಸರ್ ಇದು ಪಕ್ಕ ಇದು ಕತೆ ಅಂತ ಬಂದು ಹೇಳಿದ್ರು. ಈ ಕತೆ ಹೇಗಪ್ಪ ಅಂದ್ರೆ, ಇವರು ಕತೆ ಕೇಳ್ತಾ ಇದ್ದಾಗ ಒಂದು ಹಾಗೆ ಹೋಗಿ ಹಿಂಗೆ ಡಿಬೇಟ್ ಆಗ್ಬಿಡುತ್ತೆ. ಅಯ್ಯೋ ಈ ಥರ ಈ ಕಡೆ ಹೋಗ್ತಾ ಇದೆಯಲ್ಲ ಅಂದ್ರೆ ಮತ್ತೆ ಹೋಗೋದು ಅಲ್ಲೇ ಬಿಡ್ತಾರೆ ವಾಪಸ್. ಈ ಥರ ಒಂದು ಟ್ವಿಸ್ಟ್ಗಳನ್ನ ಈ ಒಂದು ಕಥೆಯಲ್ಲಿ ಇವರು ಮೋಹನ್ ಮಾಡ್ಕೊಂಡು ಹೋಗಿದ್ದಾರೆ. ನಿಜಕ್ಕೂ ಆಶ್ಚರ್ಯ, ಒಬ್ಬ ಇಷ್ಟು ಒಂದು ಪ್ಯಾಷನ್ ಇಟ್ಕೊಂಡು ಒಂದು ಸಿನಿಮಾ ಮಾಡ್ಬೇಕು ಅಂತ ಬಂದಿರೋ ಆ, ಆ ಕಾರಣಕ್ಕೆ ಈ ಒಂದು ಪಾತ್ರನ ನಾನು ಒಪ್ಕೊಂಡು, ಎರಡು ರೀಸನ್, ಅಪ್ಪು ಹೆಸರು ಪುನೀತ್ ರಾಜ್ಕುಮಾರ್ ಹೆಸರಿರೋ ಒಂದು ಕಾರಣ, ಇವರ ಒಂದು ಪ್ಯಾಷನ್ಗೆ ಇಷ್ಟಪಟ್ಟು ನಾನು ಏನು ಮಾತಾಡಿಲ್ಲ. ಆಯ್ತು ಸರ್ ಈ ಪಿಕ್ಚರ್ ಮಾಡ್ತೀನಿ ನಾನು ಗ್ಯಾರಂಟಿ ಅಂತ ಹೇಳಿ ಇಲ್ಲಿ ಬಂದು ಮುಂದೆ ಕೂತಿದ್ದೀನಿ. ಇನ್ನು ಹೇಳ್ಬೇಕು ಅಂದ್ರೆ ಪ್ರೊಡ್ಯೂಸರ್ ಮೋಹನ್ ಇದಾರಲ್ಲ, ವಂಡರ್ಫುಲ್ ಪ್ರೊಡ್ಯೂಸರ್, ದಿಲ್ದಾರ್ ಪ್ರೊಡ್ಯೂಸರ್, ತುಂಬಾ ಹುಚ್ಚು ಇಟ್ಕೊಂಡು, ಎಲ್ಲ ನಿರ್ಮಾಪಕರು ತುಂಬಾ ಹುಚ್ಚಿಟ್ಕೊಂಡೇ ಮಾಡ್ತಾರೆ, ಬಟ್ ಅವ್ರು inch inch scene by scene scene by scene passion ಇಟ್ಕೊಂಡು ಒಂದು ಸ್ಕ್ರಿಪ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಆ, ಈ ಸಮಯದಲ್ಲಿ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ಇದ್ದೀನಿ. ಆಮೇಲೆ ಅಪ್ಪು ಟೈಟ್ಲ್ ಹೆಸರಲ್ಲಿ ಆ್ಯಕ್ಟ್ ಮಾಡ್ತಿರೋದು ನಿಜವಾಗ್ಲೂ ನನಗೆ ಭಾಳ ಖುಷಿ ಇದೆ. ಪರ್ಸನಲ್ ಆಗಿ I very happy. ಆಮೇಲೆ ಇನ್ನು ಡೈರೆಕ್ಟರ್ ತಂಡ ಇನ್ನೆಲ್ಲರೂ ನನಗೆ ಹೊಸ ಪರಿಚಯ. ಇಲ್ಲಿ ಹೋಗ್ತಾ ಹೋಗ್ತಾ ಪರಿಚಯ ಆಗುತ್ತೆ, ಹಳೇದಾಗುತ್ತೆ. ಆಮೇಲೆ ಅದು ನಮ್ಮ ಕೃಪಾಕರ್ಗೆ ಹೇಳಿದೆ ನಾನು ಈ ಸಿನಿಮಾ ಮಾಡಬೇಕು ಕೃಪಾಕರ್ ಅಂತ. ಬಟ್ ಅವರು ಆಕ್ಚುಲಿ ತುಂಬಾ ಬ್ಯುಸಿ ಇದ್ದಾರೆ. ಈಗ ಶಿವಣ್ಣನ ಸಿನಿಮಾ ಮಾಡ್ತಾ ಇದ್ದಾರೆ, ತುಂಬಾ ಬ್ಯುಸಿಯಾಗಿ ಕೆಲಸ ಮಾಡ್ತಾ ಸಂದರ್ಭದಲ್ಲಿ ಈಗ ಬಂದು ನಮ್ಮ ಪ್ರೀತಿಯ ಕರೆಗೆ ಹೋಗ್ಬಿಟ್ಟು ಬಂದು ಈ ಸಿನಿಮಾ ಮಾಡಿ.
ಗಂಡಸಿ ಸದಾನಂದ ಸ್ವಾಮಿ ಅವರು ಕ್ಲ್ಯಾಪ್ ಮಾಡೋದ್ರ ಮೂಲಕ ಈ ಚಿತ್ರಕ್ಕೆ ಶುಭವನ್ನು ಹಾರೈಸಿದ್ದಾರೆ. ಪುನೀತ್ ಪುನೀತ್ ಹೆಸರು ಇಡೀ ಪ್ರಪಂಚದಲ್ಲಿ ಯಾರಿಗೆ ಗೊತ್ತಿಲ್ಲ ಹೇಳಿ? ಪುನೀತ್ ಎಲ್ಲರ ಹೃದಯದಲ್ಲಿ, ಮನಸ್ಸಿನಲ್ಲಿ ಬೇರೂರಿದ್ದಾರೆ, ಸಿಂಹಾಸನಸ್ಥರಾಗಿದ್ದಾರೆ. ಅವರ ಹೆಸರಿನಲ್ಲಿ ಈ ಚಿತ್ರ ಪುನೀತ್ ನಿವಾಸ. ನಿವಾಸ ಅಂದ್ರೆ ಮನೆ, ಅಂದ್ರೆ ಒಂದು ಕುಟುಂಬ ಅಂತ ಒಂದು ಸಾಂಸಾರಿಕ ಒಂದು ಚಿತ್ರವನ್ನ ನಮ್ಮ ಮೋಹನ್ ಅವರು ನಿರ್ಮಾಪಕರಾಗಿ ಮಾಡ್ತಾ ಇದ್ದಾರೆ. ಈ ಹಿಂದೆ ಸಂಜೀವ ಅನ್ನೋ ಒಂದು ಚಿತ್ರವನ್ನ ಸುಮಾರು ಹದಿನೈದು ವರ್ಷದ ಹಿಂದೆ ಮೋಹನ್ ಅವರು ಮಾಡಿದ್ರು. ಈ ಚಿತ್ರದ ನಿರ್ದೇಶಕರು ನಾಗೇಂದ್ರ ಪ್ರಸಾದ್ ಅವರು. ರಂಗಭೂಮಿಯಲ್ಲಿ ಹೆಸರು ಮಾಡಿದಂಥ ನಮ್ಮ ನಾಗೇಂದ್ರ ಪ್ರಸಾದ್ ಅವರ ಎರಡನೇ ಚಿತ್ರ ಇದು. ಕೃಪಾಕರ್ ಅವರು ಇದಕ್ಕೆ ಮ್ಯೂಸಿಕ್ ಮಾಡ್ತಾ ಇದ್ದಾರೆ. ಬಾಲು ಅವರು ಸುಂದರವಾದ ಛಾಯಾಗ್ರಹಣ ಮಾಡ್ತಾ ಇದ್ದಾರೆ. ಇದರಲ್ಲಿ ನಾನು ಒಂದು ಹಾಸ್ಯ ಪಾತ್ರವನ್ನ ಮಾಡ್ತಾ ಇದ್ದೀನಿ. ಈ ಚಿತ್ರ ಯಶಸ್ವಿ ಆಗಲಿ, ಈ ಚಿತ್ರ ತಂಡಕ್ಕೆ ಯಶಸ್ವಿ ಆಗಲಿ, ತಮ್ಮೆಲ್ಲರ ಪ್ರೋತ್ಸಾಹ ಈ ಚಿತ್ರದ ಮೇಲೆ, ಚಿತ್ರತಂಡದ ಮೇಲೆ ಇರಲಿ ಅಂತ.
ಈ ಚಿತ್ರದ ನಿರ್ಮಾಪಕರಾದಂಥ ನಮ್ಮ ಮೋಹನ್ ಅವರಿಗೆ, ನಿರ್ದೇಶಕರಾದಂಥ ನಮ್ಮ ನಾಗೇಂದ್ರ ಪ್ರಸಾದ್ ಅವರಿಗೆ ಹಾಗೂ ನಮ್ಮ ಹೀರೋ ನಾಯಕ ನಟರಾದಂಥ ಅಭಿಜಿತ್ರವರಿಗೆ, ಲಕ್ಷ್ಮೀ ಭಟ್ ಅವರಿಗೆ, ಗಣೇಶ ಸದಾನಂದ ಸ್ವಾಮಿ ಅವರಿಗೆ ಎಲ್ಲರಿಗೂ ನಾನು ಅನಂತ ಅನಂತ ಧನ್ಯವಾದಗಳು ಅರ್ಪಿಸ್ತೇನೆ. ಯಾಕಂದರೆ ನನಗೂ ಇದರಲ್ಲಿ ಒಂದು ಪಾರ್ಟ್ ಕೊಟ್ಟಿದ್ದಾರೆ. ನಾನು ಯಶಸ್ವಿಯಾಗಲಿ ಅಂತ ನಾನು ಆ ದೇವರಲ್ಲಿ ಹಾರೈಸ್ತೇನೆ. ಆ ಗಂಗಮ್ಮನ ಆಶೀರ್ವಾದ ಈ ಚಿತ್ರ ಚಿತ್ರ ತಂಡದ ಮೇಲೆ, ಹೊಸದಾಗಿ ಪಾತ್ರ ಮಾಡ್ತಿರುವಂಥ ನಾಯಕ ನಾಯಕ ನಿರ್ದೇಶಕರಿಗೆ, ನಾಯಕ ಇಬ್ಬರು ಹುಡುಗರು, ಇಬ್ಬರು ಹುಡುಗರಿಗೆ ಅವ್ರಿಗೂ ಆ ದೇವರ ಆಶೀರ್ವಾದ ಮಾಡಲಿ, ಮುಂದೆ ಪ್ರವರ್ಧಮಾನಕ್ಕೆ ಬರಲಿ ಅಂತ ಹೇಳುತ್ತಾ.